ಇತ್ತೀಚೆಗಷ್ಟೇ ರಾಜ್ಯದ ಅರಣ್ಯ ಪ್ರದೇಶದಲ್ಲಿ ಮೇಯಿಸುವಿಕೆಗೆ ಜಾನುವಾರುಗಳನ್ನು ನಿಷೇಧಿಸಿ ಹೇಳಿಕೆ ನೀಡಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಹೇಳಿಕೆ ಅರಣ್ಯ ಕಾಯಿದೆ ಮತ್ತು ರಾಜ್ಯ ಸರ್ಕಾರಕ್ಕೆ ವ್ಯತಿರಿಕ್ತವಾಗಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದ್ದಾರೆ ಕರ್ನಾಟಕ ಅರಣ್ಯ ನಿಯಮದ ಅಡಿಯಲ್ಲಿ ಮೇಯಿಸುವಿಕೆಗೆ ರಾಜ್ಯಪಾಲರ ಆದೇಶ ಅನುಸಾರ ಹಾಗೂ ಹಣಕಾಸು ಇಲಾಖೆಯ ಒಪ್ಪಿಗೆಯೊಂದಿಗೆ ಕರ್ನಾಟಕ ಸರ್ಕಾರವು ಇಪ್ಪತ್ತನೇ ಜುಲೈ ಹತ್ತೊಂಬತ್ತು ಹೊರ ರಾಜ್ಯದ ಪ್ರಾಣಿಗಳಿಗೆ ರಾಜ್ಯದಲ್ಲಿ ಮೇಯಿಸುವಿಕೆಗೆ ಅವಕಾಶ ನೀಡಿದ ಆದೇಶವನ್ನು ಪ್ರಕಟಿಸಿ ಹೇಳಿದರು ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಕಾನೂನಿಗೆ ವ್ಯತಿರಿಕ್ತವಾಗಿ ಅರಣ್ಯ ಸಚಿವರು ನೀಡುವ ಆದೇಶಗಳು ಅರಣ್ಯವಾಸಿಗಳಿಗೆ ಮತ್ತು ರೈತರಲ್ಲಿ ಗೊಂದಲ ಉಂಟು ಮಾಡುತ್ತಿದೆ ಎಂದು ಅವರು ಪ್ರತಿಕ್ರಿಯಿಸಿದರು ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರು ಇತ್ತೀಚೆಗೆ ಕರ್ನಾಟಕದ ಅರಣ್ಯ ಪ್ರದೇಶಗಳಲ್ಲಿ ದನಕರಗಳನ್ನು ಪ್ರಾಣಿಗಳನ್ನು ಮೇಯಿಸಬಾರದು ಸಂಪೂರ್ಣವಾಗಿ ನಿಷೇಧಿಸಲ್ಪಟ್ಟಿದೆ ನಿಷೇಧ ಮಾಡುತ್ತೆ ಎಂಬ ಪ್ರಕಟಣೆಯನ್ನು ಹೊರಡಿಸಿದ ಹಿನ್ನೆಲೆಯಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ರಾಜ್ಯದ ದನಕರಗಳಿಗೆ ನಿರ್ಬಂಧಗಳಿಲ್ಲ ಹೊರ ರಾಜ್ಯಗಳಿಂದ ಬರುವಂಥ ಪ್ರಾಣಿಗಳಿಗೆ ದನಕರಗಳಿಗೆ ನಿಷೇಧಿಸಲ್ಪಡುತ್ತದೆ ಎಂಬ ಘೋಷಣೆಯನ್ನು ಮಾಡಿದ್ದಾರೆ ಮಾನ್ಯ ಸಚಿವರ ಈ ಹೇಳಿಕೆಯು ಕರ್ನಾಟಕ ಅರಣ್ಯ ಕಾಯ್ದೆ ಮತ್ತು ರಾಜ್ಯ ಸರ್ಕಾರದ ಆದೇಶಕ್ಕೆ ವ್ಯತಿರಿಕ್ತವಾಗಿದೆ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ ಕರ್ನಾಟಕ ಸರ್ಕಾರದ ನಿರ್ದೇಶನದ ಪ್ರಕಾರ ಈ ರೀತಿಯ ಯಾವುದೇ ನಿರ್ಬಂಧನೆ ಇಲ್ಲದಿರುವುದರಿಂದ ಸರ್ಕಾರದ ನಿಯಮ ಆದೇಶ ಕಾನೂನಿಗೆ ವಿರುದ್ಧವಾಗಿ ಮಾನ್ಯ ಅರಣ್ಯ ಸಚಿವರು ತಮ್ಮ ಆದೇಶವನ್ನು ಪುನರ್ಸಿದ ಹೇಳುವುದು ಅತ್ಯಂತ ವಿಷಾದಕರವಾಗಿದೆ ಕರ್ನಾಟಕ ಸರ್ಕಾರದ ಅರಣ್ಯ ನಿಯಮದಡಿಯಲ್ಲಿ ನಿಯಮದ ಪ್ರಕಾರ ರಾಜ್ಯ ಸರ್ಕಾರವು ಜುಲೈ ಒಂದು ಸಾವಿರದ ನೂರ ತೊಂಬತ್ತೊಂದರಲ್ಲಿ ಮೇಯುಸಿಕೆ ಬಗ್ಗೆ ಒಂದು ನಿಯಮವನ್ನು ಸುತ್ತೋಲಿಯನ್ನು ಗಣರಾಜ್ಯಪಾಲರ ಅನುಮೋದಿಯ ಮೇರೆಗೆ ಮತ್ತು ಹಣಕಾಸಿನ ಇಲಾಖೆಯ ಒಪ್ಪಿಗೆ ಮೇರೆಗೆ ಒಂದು ಆದೇಶವನ್ನು ಹೊರಡಿಸಿದೆ ಈ ಆದೇಶ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ಜುಲೈ ತಿಂಗಳಲ್ಲಿ ಪ್ರಕಟಿಸಿರುವಂತಹ ಆದೇಶವಾಗಿದ್ದು ಈ ಆದೇಶಕ್ಕೆ ವ್ಯತಿರಿಕ್ತವಾಗಿ ಇಂದಿನ ಅರಣ್ಯ ಸಚಿವರು ಸುಮಾರು ಮೂವತ್ನಾಲ್ಕು ವರ್ಷಗಳ ನಂತರ ತದ್ವಿರುದ್ಧವಾದ ಹೇಳಿಕೆಯನ್ನು ಕೊಟ್ಟಿರುವುದು ಅತ್ಯಂತ ಗಮನಾರ್ಹದ ಅಂಶಗಳಾಗಿದೆ ರಾಜ್ಯ ಸರ್ಕಾರವು ರಾಜ್ಯದ ಅರಣ್ಯಗಳಲ್ಲಿ ಮೇಯಿಸುವಿಕೆಯನ್ನು ಕ್ರಮಬದ್ಧಗೊಳಿಸಿ ಮೀಸಲು ಮತ್ತು ಸಂರಕ್ಷಿತ ಅರಣ್ಯದಲ್ಲಿ ಮೇಯಿಸಲು ಪರಿಷ್ಕೃತ ದರಗಳನ್ನು ನಿಗದಿಗೊಳಿಸಿ ಮೇಯಿಸುವಿಕೆಗೆ ಅವಕಾಶ ಇದ್ದಾಗಲೂ ಸಹಿತ ಸರ್ಕಾರ ಆದೇಶವನ್ನು ಉಲ್ಲಂಘಿಸಿ ನೀಡಿದ ಸಚಿವರ ಹೇಳಿಕೆಯ ಮೌಲ್ಯತೆ ಪರಿಶೀಲಿಸುವುದು ಅನಿವಾರ್ಯವಾಗಿದೆ ಎಂದು ಅವರು ಹೇಳಿದರು ಆನೆಗೆ ನೂರು ಎಮ್ಮೆಗೆ ಇಪ್ಪತ್ತೈದು ರೂಪಾಯಿ ಸರ್ಕಾರದ ಇಪ್ಪತ್ತು ಜುಲೈ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆದೇಶಗಳಲ್ಲಿ ಇತರ ರಾಜ್ಯಗಳ ಪ್ರಾಣಿಗಳನ್ನು ನಮ್ಮ ರಾಜ್ಯದ ಅರಣ್ಯ ಪ್ರದೇಶಗಳಲ್ಲಿ ಮೇಯಿಸುವಿಕೆಗೆ ನಿರ್ದಿಷ್ಟ ದರ ನಿಗದಿಗೊಳಿಸಿದೆ ಹೊರ ರಾಜ್ಯದ ಪ್ರತಿ ಆನೆಗೆ ಪ್ರತಿದಿನಕ್ಕೆ ನೂರು ರೂಪಾಯಿ ಒಂಟೆಗೆ ದಿನಕ್ಕೆ ಐವತ್ತು ರೂಪಾಯಿ ಎಮ್ಮೆಗೆ ವರ್ಷಕ್ಕೆ ಇಪ್ಪತ್ತೈದು ರೂಪಾಯಿ ಹಸು ಕರು ಕತ್ತೆ ಕೋರಿ ಮುಂತಾದ ಪ್ರಾಣಿಗಳಿಗೆ ಪ್ರತಿ ವರ್ಷ ಪ್ರತಿ ಪ್ರಾಣಿಗೆ ರೂಪಾಯಿ ಹದಿನೈದು ಹಾಗೂ ಟಗರು ಕುರಿಗಳಿಗೆ ವರ್ಷಕ್ಕೆ ತಲಾ ಹತ್ತು ರೂಪಾಯಿ ಎಂದು ನಿಗದಿಗೊಳಿಸಿ ಪರವಾನಿಗೆ ಮೇರೆಗೆ ಇತರ ರಾಜ್ಯಗಳ ಪ್ರಾಣಿಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಮೇಯಿಸುವಿಕೆಗೆ ಮುಕ್ತಗೊಳಿಸಿ ರಾಜ್ಯ ಸರ್ಕಾರ ಮೂವತ್ನಾಲ್ಕು ವರ್ಷಗಳ ಹಿಂದೆಯೇ ಆದೇಶ ಮಾಡಿರುವುದು ಗಮನಾರ್ಹ ಅಂಶ ಎಂದು ಅವರು ಹೇಳಿದರು ಸರ್ಕಾರದ ಆದೇಶದ ಪ್ರಕಾರ ನೆರೆ ರಾಜ್ಯದ ಪ್ರಾಣಿಗಳಿಗೂ ಸಹಿತ ಕರ್ನಾಟಕದಲ್ಲಿ ಮೇವಿಸುವಿಕೆಗೆ ಸಂಪೂರ್ಣವಾಗಿ ಒಂದು ಸ್ವಾಯತ್ತತೆ ಮತ್ತು ಪರವಾನಗಿ ಮೇರೆಗೆ ನಿರ್ದಿಷ್ಟವಾದ ಪರಿಷ್ಕೃತ ದರವನ್ನು ನಮೂದಿಸುವ ಮೂಲಕ ಅದಕ್ಕೆ ಪರವಾನಗಿ ಕೊಟ್ಟಿರುವುದು ಈ ಸುತ್ತೋಲಿಯಲ್ಲಿ ಸರ್ಕಾರದ ನಿರ್ದೇಶನದಲ್ಲಿ ಸ್ಪಷ್ಟವಾಗಿದೆ ಇವತ್ತು ಇತರ ರಾಜ್ಯಗಳ ಪ್ರಾಣಿಗಳು ಸಹಿತ ಕರ್ನಾಟಕದ ಅರಣ್ಯಗಳಲ್ಲಿ ಈ ರೀತಿಯ ಮೇವಿಕೆಗೆ ಅವಕಾಶಗಳಿದೆ ಆನೆಗಳಾಗಿ ಪರ ರಾಜ್ಯದ ಆ ಇತರ ರಾಜ್ಯಗಳ ಆನೆಗಳಾಗಿದ್ದರೆ ದಿನಕ್ಕೆ ನೂರು ರೂಪಾಯಿ ಒಂಟೆಗಳಾಗಿದ್ದರೆ ರೂಪಾಯಿ ಐವತ್ತು ಪ್ರತಿ ದಿನಕ್ಕೆ ಮೆಮ್ಮೆಗಳಾಗಿದ್ದರೆ ವರ್ಷಕ್ಕೆ ಹದಿನೈದು ರೂಪಾಯಿ ದನಕರ ಇನ್ನಿತರ ಪ್ರಾಣಿಗಳಾಗಿದ್ದರೆ ವಾರ್ಷಿಕವಾಗಿ ರೂಪಾಯಿ ಹದಿನೈದಕ್ಕೆ ಮತ್ತು ಇನ್ನಿತರ ಪ್ರಾಣಿಗಳಿಗೆ ಕುರಿಗಳು ಮತ್ತು ಇನ್ನಿತರ ಪ್ರಾಣಿಗಳಿಗೆ ವಾರ್ಷಿಕ ಹತ್ತು ಹದಿನೈದು ರೂಪಾಯಿ ಕೊಟ್ಟು ನಿಗದಿಗೊಳಿಸಿ ಪರಿಷ್ಕೃತ ದರವನ್ನು ಪ್ರಕಟಿಸಿ ಕರ್ನಾಟಕದ ಅಡಿಯಲ್ಲಿ ಅರಣ್ಯ ಕಾಯ್ದೆ ಅಡಿಯಲ್ಲಿ ಮೀನುಗಾರಿಕೆಗೆ ಸಂಪೂರ್ಣವಾಗಿ ಇತರ ರಾಜ್ಯಗಳ ಪಾನಿಗಳು ಅವಕಾಶವಾಗಿ ಕೊಟ್ಟಿದ್ದರೂ ಸಹಿತ ಇವತ್ತು ಅರಣ್ಯ ಸಚಿವರು ಈ ಕಾನೂನು ಮತ್ತು ಆದೇಶಕ್ಕೆ ವ್ಯತಿರಿಕ್ತ ಆದೇಶವನ್ನು ಹೊರಡಿಸಿರುವುದು ಅತ್ಯಂತ ಗಂಭೀರವಾದ ವಿಷಯವಾಗಿದೆ ಹಾಗಾಗಿ ನಾವು ಪ್ರಸ್ತುತ ಸಾರ್ವಜನಿಕರಿಗೆ ಚರ್ಚೆವಾಗ್ತಾ ಇದೆ ದಿನಕ್ಕೊಂದು ಅರಣ್ಯಕಾಯಡಿಯಲ್ಲಿ ಅರಣ್ಯ ಅರಣ್ಯವಾಸಿಗಳ ಬಗ್ಗೆ ಅಥವಾ ಪ್ರಾಣಿಗಳಿಗೆ ಸಂಬಂಧಪಟ್ಟ ಮೇವುಗಳ ಬಗ್ಗೆ ಗೊಂದಲವಾದ ಹೇಳಿಕೆಯನ್ನು ಕೊಡುವ ಮೂಲಕ ಇವತ್ತು ಅರಣ್ಯ ಸಚಿವರಿಗೆ ಅರಣ್ಯ ಕಾನೂನು ಬಗ್ಗೆ ಸ್ಪಷ್ಟವಾದ ಚಿತ್ರಣ ಇಲ್ಲ ಇರುವ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆಗಳಾಗ್ತಾ ಇದೆ ಇನ್ನು ಮುಂದೆ ಈ ರೀತಿಯ ಗೊಂದಲಗಳು ಅಥವಾ ಕಾನೂನು ರೀತಿಯ ಹೇಳಿಕೆಗಳು ಮಾನ್ಯ ಅರಣ್ಯ ಸಚಿವರಿಂದ ಹೊರ ಬರಬಾರದು ಎಂದು ನಾವು ಅರಣ್ಯಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯಿಂದ ಅವರಿಗೆ ಕೋರಿಕೆಯನ್ನು ಅರಣ್ಯ ಕಾನೂನಿಗೆ ಸಂಬಂಧಪಟ್ಟಂತೆ ಅರಣ್ಯ ಸಚಿವರು ದಿನಕ್ಕೊಂದು ಹೇಳಿಕೆ ಮತ್ತು ಟಿಪ್ಪಣಿ ನೀಡುತ್ತಾ ಅರಣ್ಯ ಕಾನೂನಿಗೆ ಮತ್ತು ಸರ್ಕಾರದ ಆದೇಶಕ್ಕೆ ವ್ಯತಿರಿಕ್ತವಾಗಿ ಹೇಳಿಕೆ ನೀಡುವ ಮೂಲಕ ಸಾರ್ವಜನಿಕವಾಗಿ ಗೊಂದಲಕ್ಕೆ ಕಾರಣವಾಗಿದೆ ಅರಣ್ಯ ಸಚಿವರಿಗೆ ಅರಣ್ಯ ಕಾನೂನುಗಳ ಮಾಹಿತಿ ಬಗ್ಗೆ ಕುರಿತು ಸಾರ್ವಜನಿಕವಾಗಿ ವಿಶ್ಲೇಷಿಸಲಾಗುತ್ತಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು